ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. Dharmasthala case-ಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಹೊತ್ತು ಇನ್ವೆಸ್ಟಿಗೇಷನ್ ಮಾಡಿ ಈ ಪ್ರಕರಣ ಈಗಲೇ ತೆರೆದುಕೊಂಡಿದ್ದ, ಈ ಹಿಂದೆ ಯಾರಾದ್ರೂ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತನಾಡಿದ್ರ, ಎಲ್ಲಾದ್ರೂ ಪತ್ರಿಕೆಯಲ್ಲಿ ಇದು ಪ್ರಕಟ ಆಗಿತ್ತಾ ಅಂತ ಸರ್ಚ್ ಮಾಡಿದಾಗ ನಮ್ಮ ಕೈಗೆ ಸಿಕ್ಕಿರುವಂತಹ ಒಂದಷ್ಟು ದಾಖಲಾತಿಗಳು. ಲಂಕೇಶ್ ಪತ್ರಿಕೆಯಲ್ಲಿ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ 2001ರಿಂದ 2005ರ ಇಸ್ವಿ ಅಂತ ಇಟ್ಕೊಳ್ಳಿ, ಅದರ ಒಳಗಡೆ ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟ ಆಗಿರುವಂತಹ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆಗ ಹಾಗಾದ್ರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಪ್ರಕಟ ಆಗಿರುವಂತಹ ಅಂಶಗಳೇನು? ಅಲ್ಲೂ ಕೂಡ ಅತ್ಯಾಚಾರ, ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ಕುರಿತಾಗಿ ಆಗಲೇ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು ಅಂತ ಅಂದ್ರೆ ಇದೆಲ್ಲವೂ ಕೂಡ ಸುಳ್ಳ. ಇದ್ರ ಜೊತೆಗೆ ಮತ್ತೊಂದು ಬೆಚ್ಚಿ ಬೀಳಿಸುವ ಘಟನೆ ಅಂದ್ರೆ ಈ ವರದಿ ಮಾಡಿರುವಂತಹ ವರದಿಗಾರ ಈಗೆಲ್ಲಿದ್ದಾರೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅವರು ಸತ್ತು ಹೋಗಿದ್ದಾರೆ. ಅವ್ರದ್ದು ಆತ್ಮಹತ್ಯೆಯ ಕೊಲೆಯ ಅನ್ನೋದು ಈ ಕ್ಷಣಕ್ಕೂ ಕೂಡ ಯಕ್ಷ ಪ್ರಶ್ನೆ ಇದೆ. ಬಟ್ ಅವ್ರದ್ದು ಆತ್ಮಹತ್ಯೆ ಅಂತ ಪೊಲೀಸರು ಇಡೀ ಕೇಸನ್ನ ಮುಚ್ಚಾಕಿದ್ದಾರೆ ಅನ್ನುವಂತಹ ವಿಚಾರಗಳು ಇಲ್ಲೂ ಕೂಡ ತೆರೆದುಕೊಳ್ಳುತ್ತೆ. ಈ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಧರ್ಮಸ್ಥಳ ಕೇಸ್ನಲ್ಲಿ ಸಂಬಂಧಪಟ್ಟಂತೆ ನೂರಾರು ಹೆಣ್ಣು ಮಕ್ಕಳ ಶವ ಪತ್ತೆಯಾಗಿತ್ತು, ಅಪ್ರಾಪ್ತ ಹೆಣ್ಣು ಮಕ್ಕಳಿದ್ರು, ಅವರ ಮೇಲೆ ಅತ್ಯಾಚಾರ ಆಗಿತ್ತು ಅಂತ ಒಬ್ಬ ಚಿನ್ನಯ್ಯ ಮುಂದೆ ಬಂದು ದೂರು ಕೊಟ್ಟ ಬಳಿಕ ದೊಡ್ಡ ಮಟ್ಟದ ಸಂಚಲನಕ್ಕೆ ಇಡೀ ಪ್ರಕರಣ ಸಾಕ್ಷಿಯಾಗಿ ಹೋಗಿತ್ತು. ಬಹುತೇಕರು ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ರು, ಹೌದಾ, ಧರ್ಮಸ್ಥಳ ಗ್ರಾಮದಲ್ಲಿ ಹೀಗಾಗಿತ್ತಾ, ಹಾಗಾದ್ರೆ ಸೌಜನ್ಯ ಅನ್ನೋ ಹೆಣ್ಣು ಮಗಳ ರೀತಿಯಲ್ಲಿ ಅನೇಕ ಹೆಣ್ಣು ಮಕ್ಕಳ ಸಾವು ಆ ಭಾಗದಲ್ಲಿ ಆಗಿತ್ತಾ, ಆಗಿದ್ರೆ ಮಾಡಿದವರು ಯಾರು, ಈ ಎಲ್ಲಾ ಪ್ರಕರಣಗಳು ಮುಚ್ಚಿ ಹೋಗೋದಕ್ಕೆ ಕಾರಣ ಯಾರು, ಯಾರ್ದಾದ್ರೂ ಪ್ರಭಾವ ಒತ್ತಡಗಳಿತ್ತಾ, ಹಾಗಾದ್ರೆ ಪೊಲೀಸರು ಅವರ ಅಣತಿಯಂತೆ ಕೆಲಸ ಮಾಡಿದ್ರಾ, ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಇದು ಜಗತ್ತಿನ ಮುಂದೆ ತೆರೆದುಕೊಳ್ಳಲೇ ಇಲ್ಲ, ಇಂಥ ಹಲವು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಈ ಕ್ಷಣಕ್ಕೂ ಕೂಡ ಧರ್ಮಸ್ಥಳ ಅಂದ ತಕ್ಷಣ ಕೇಳೋದಕ್ಕೆ ಸಿಗುತ್ತೆ. ಹಂಗಂದ ಮಾತ್ರಕ್ಕೆ ಹೀಗೆ ಆಗಿದೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಕಾರಣ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ, ಇದಕ್ಕೆ ಸಾಕ್ಷಿಗಳು ಸಿಕ್ಕಿಲ್ಲ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಇಲ್ಲೂ ಷಡ್ಯಂತ್ರ ಆಗಿದೆ, ಪವಿತ್ರ ನೆಲದ ಬಗ್ಗೆ ಅಪಪ್ರಚಾರಗಳು ಅಂತ ನಮ್ಮ ಬಿಜೆಪಿ ನಾಯಕರು ಸೇರಿದಂಗೆ ಕೆಲವರು ಇದನ್ನ ಮಾತನಾಡ್ತಿದ್ದಾರೆ. ಆ ಆಯಾಮದಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಹಾಗಾಗಿ ಈಗ ಅಟ್ ಪ್ರೆಸೆಂಟ್ ಧರ್ಮಸ್ಥಳ case-ಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಪ್ರಶ್ನೆ ಮಾಡಿದ್ದು ಆಗಿರೋದ್ ನಿಜಾನ, ಅಥವಾ ಯಾರಾದ್ರೂ ಸುಳ್ಳು ಹೇಳಿದ್ರ, ಷಡ್ಯಂತ್ರ ಮಾಡಿದ್ರ, ಷಡ್ಯಂತ್ರ ಮಾಡಿದ್ರೆ ಅವ್ರಿಗಾಗುವ ಲಾಭಗಳೇನು, ಇಂತಹ ಚರ್ಚೆಗಳು ಆಗ್ತಾ ಇರುವ ಹೊತ್ತಲ್ಲೇ ಈ ಧರ್ಮಸ್ಥಳದ ಕುರಿತಾಗಿ ಈಗಲೇ ಈ ಪ್ರಕರಣಗಳು ಬೆಳಕಿಗೆ ಬಂದಿದ್ದ, ಇಷ್ಟು ದಿನ ಇಲ್ಲದೆ ಯಾಕೆ ಈಗಲೇ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿದ್ದಾರೆ, ಯಾಕೆ ಈಗಲೇ ಧರ್ಮಸ್ಥಳ ಗ್ರಾಮ ಇಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ ಅಂತ ನಾವು ಅಂದ್ರೆ Newsbit live, ನಾನು ಮತ್ತು ನನ್ನ ಕೊಲೀಗ್ ನಾಗರಾಜ್ ಅಪ್ಪಸಂದ್ರ ಇದನ್ನ ಹುಡುಕ್ತಾ ಹೊರಟಾಗ ಧರ್ಮಸ್ಥಳದ ಬಗ್ಗೆ ಯಾರಾದ್ರೂ ಈ ಹಿಂದೆ ಮಾತನಾಡಿದ್ರಾ, ಎಲ್ಲಾದ್ರೂ ಈ ವಿಚಾರಗಳು ಉಲ್ಲೇಖ ಆಗಿತ್ತಾ, ಅಥವಾ ಸೌಜನ್ಯ ಪ್ರಕರಣದಿಂದ ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬಂತಾ ಅಂತ ಹುಡುಕಿ ಹೊರಟಾಗ ನಮಗೆ ಸಿಕ್ಕಿದ್ದು ಲಂಕೇಶ್ ಪತ್ರಿಕೆಯ ಒಂದಷ್ಟು ಫ್ರಂಟ್ ಪೇಜ್ನ ಫೋಟೋಗಳನ್ನ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನೆಲ್ಲ ಅಂಶಗಳು ಅದರಲ್ಲಿ ಉಲ್ಲೇಖ ಆಗಿತ್ತು ಈ ಹಿಂದೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ, ಅದನ್ನ ವಿವರಿಸ್ತೀನಿ ಕೂಡ ನಾನು. ಪ್ರಮುಖವಾಗಿ ಲಂಕೇಶ್ ಪತ್ರಿಕೆಯ ಫ್ರಂಟ್ ಪೇಜ್ ಅನ್ನ ನೀವು ಗಮನಿಸಿದ್ರೆ ಅಲ್ಲೂ ಕೂಡ ಧರ್ಮಸ್ಥಳ ಅನ್ನುವಂತಹ ಹೆಸರು ಬರುತ್ತೆ. ನ್ಯಾಯದ ನಾಡಲ್ಲಿ ಅನ್ಯಾಯ ಅನ್ನುವಂತಹ ಫ್ರಂಟ್ ಪೇಜ್ ಅಲ್ಲಿ ಒಂದು ಪತ್ರಿಕೆ ಅಂದ್ರೆ ಆ ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಅದಾದ ಬಳಿಕ ದಗಲ್ಬಾಜಿ ದಂಧೆಗಳು ಅಂತ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡ್ತಾರೆ ಮತ್ತೊಂದು ಫ್ರಂಟ್ ಪೇಜ್ ಅಲ್ಲಿ. ಮತ್ತೊಂದು ದಿನ ಇದೇ ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಧರ್ಮಸ್ಥಳ ಭೂ ಅವ್ಯವಹಾರ, ಕೊಲೆ, ಅತ್ಯಾಚಾರ, ಸತ್ಯಕ್ಕೆ ಅಪಚಾರ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂದಿದೆ. ಧರ್ಮಸ್ಥಳ ಸೌಜನ್ಯಾಳ ರೇಪ್ ಈ ವಿಚಾರ ಕೂಡ ಅದರಲ್ಲಿ ಪ್ರಕಟ ಆಗುತ್ತೆ. ಯಾರ ಕೈವಾಡ ಅನ್ನೋದನ್ನ ಅತಿ ದೊಡ್ಡ ಕ್ವಶನ್ ಮಾರ್ಕ್ನೊಂದಿಗೆ ಅಲ್ಲೂ ಕೂಡ ಅದು ಪ್ರಕಟ ಆಗಿರುತ್ತೆ. ಧರ್ಮಸ್ಥಳ ಮಾಫಿಯಾ, ಹೀಗೆ ಸಾಲು ಸಾಲು ಲಂಕೇಶ್ ಪತ್ರಿಕೆಯ ಫ್ರಂಟ್ ಪೇಜ್ ಅಲ್ಲಿ ಈ 2001ರಿಂದ 2004ರ ಇಸ್ವಿಯಲ್ಲಿ ನೀವು ಗಮನಿಸಿದ್ರೆ ಲಂಕೇಶ್ ಪತ್ರಿಕೆ ಈಗಲೂ ಕೂಡ ಸರ್ಚ್ ಮಾಡಿದ್ರೆ ಕೆಲವರಿಗೆ ಆ ಫೋಟೋಗಳು ಸಿಗುತ್ತೆ ವೆಬ್ಸೈಟ್ಗಳಲ್ಲಿ. ಹಾಗಾಗಿ ಆ ಪತ್ರಿಕೆಯ ಫ್ರಂಟ್ ಪೇಜ್ಗಳನ್ನ ನೋಡಿದಾಗ ಆಗಲೇ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವರದಿಗಳು ಬಿತ್ತರ ಆಗಿತ್ತು ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಈಗ ಚಿನ್ನಯ್ಯ ಹೇಳ್ತಿದ್ದಾನಲ್ಲ ಅದೇ ಇಸ್ವಿ ಅಂತ ನೀವು ಇಟ್ಕೊಳ್ಬಹುದು. ಆಗಲೇ ಧರ್ಮಸ್ಥಳದಲ್ಲಿ ಏನೇನೋ ಆಗ್ತಾ ಇತ್ತು ಅನ್ನುವಂತಹ ವಿಚಾರಗಳು ಆಗಲೇ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಹಾಗಾಗಿ ಧರ್ಮಸ್ಥಳ ಅಂದ ತಕ್ಷಣ ಈಗ ಚಿನ್ನಯ್ಯ ಬಂದ್ರು ಅಥವಾ ಸೌಜನ್ಯ ಪ್ರಕರಣ ಮುಂದಿಟ್ಕೊಂಡು ಯಾರೋ ಏನೇನೋ ಮಾತಾಡ್ತಾ ಇದ್ದಾರೆ, ಯಾವುದೋ ಹೆಣ್ಣು ಮಕ್ಕಳ ವಿಚಾರಗಳನ್ನ ತರ್ತಿದ್ದಾರೆ, ಹಾಗ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಕೂಡ ಈ ಕ್ಷಣಕ್ಕೆ ಅದನ್ನ ತಳ್ಳಿ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ಈ ಹಿಂದೆ ಹಲವು ಪತ್ರಿಕೆಗಳಲ್ಲಿ ಈ ಧರ್ಮಸ್ಥಳದ ವಿಚಾರಗಳು ಉಲ್ಲೇಖ ಆಗಿದ್ದು, ಯಾಕೆ ಆಗದೇನೆ ಸುಮ್ನೆ ಪತ್ರಿಕೆಯಲ್ಲಿ ಈ ವರದಿಗಳು ಬಿತ್ತರ ಆಗಿತ್ತಾ? ನಾವೆಲ್ಲ ಸಾಮಾನ್ಯವಾಗಿ ಮಾತನಾಡ್ತಾ ಹೇಳ್ತೀವಲ್ಲ, ಬೆಂಕಿ ಇಲ್ಲದೆ ಹೊಗೆ ಆಡೋದಕ್ಕೆ ಸಾಧ್ಯನಾ ಅಂತ. ಹಾಗಾಗಿ ಕೆಲವರು ಈ ವಿಚಾರಗಳು ಆಗಿದೆ, ಬಟ್ ಇಷ್ಟು ಪ್ರಮಾಣದಲ್ಲಿ ಆಗಿದೆಯಾ ಇಲ್ವಾ ಗೊತ್ತಿಲ್ಲ ಹೀಗೂ ಮಾತಾಡ್ತಿದ್ದಾರೆ. ಆಗಿದ್ರೆ ಅದಕ್ಕೆ ಸಾಕ್ಷಿಗಳು ಬೇಕಲ್ಲ, ಅದನ್ನು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಇಲ್ಲ ಅನ್ನೋದಕ್ಕೂ ಸಾಕ್ಷಿಗಳು ಬೇಕಲ್ಲ, ಅದು ಕೂಡ ಇನ್ನೂ ಕೂಡ ಪತ್ತೆ ಆಗ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಧರ್ಮಸ್ಥಳ ಅತಿ ದೊಡ್ಡ ನಿಗೂಢ ಸ್ಥಳವಾಗಿ ಮಾರ್ಪಾಡಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಇವತ್ತು ಲಂಕೇಶ್ ಪತ್ರಿಕೆಯ ಈ ವಿಚಾರಗಳು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಇಲ್ಲೂ ವೆರಿ ಇಂಟ್ರೆಸ್ಟಿಂಗ್ ಮತ್ತೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಇಂಟ್ರೆಸ್ಟಿಂಗ್ ಅನ್ನೋದಕ್ಕಿಂತ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಅದು. ಕಾರಣ, ಇದೇ ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಾಲು ಸಾಲು ವರದಿಗಳು ಪ್ರಕಟ ಆಯ್ತಲ್ಲ, ಈ ಅತ್ಯಾಚಾರ, ಕೊಲೆ, ಜೊತೆಗೆ ಭೂಮಾಫಿಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳ ಪ್ರಸ್ತಾಪ ಆಯ್ತಲ್ಲ, ಇದನ್ನ ಆ ಸಂದರ್ಭಕ್ಕೆ ವರದಿ ಮಾಡಿದ್ದು ಬೇರೆ ಯಾರೂ ಅಲ್ಲ, ಆ ಪತ್ರಕರ್ತ BM Rasheed ಅಂತ. BM Rasheed ಇಷ್ಟು ಅಚ್ಚುಕಟ್ಟಾಗಿ ಧರ್ಮಸ್ಥಳದ ಬಗ್ಗೆ ವರದಿ ಮಾಡಿದವರು.
ಮೋಸ್ಟ್ಲಿ ಪ್ರಾಮಾಣಿಕ ಅಥವಾ ಯಾರಿಗೂ ಹೆದರದೆ, ಪ್ರಭಾವಕ್ಕೆ ಒಳಗಾಗದೆ ಆ ವಾಸ್ತವ ಸ್ಥಿತಿಯನ್ನ ಜನರ ಮುಂದೆ ತೆರೆದಿಡುವಂತಹ ಪತ್ರಕರ್ತ, ಅದು ಕೂಡ ಕ್ರೈಮ್ಗೆ ಸಂಬಂಧಪಟ್ಟಂತೆ ಅಚ್ಚುಕಟ್ಟಾಗಿ ವರದಿಯನ್ನ ಮಾಡ್ತಾ ಇದ್ದಂತಹ BM Rasheed ಹಿರಿಯ ಪತ್ರಕರ್ತರು ಇಷ್ಟು ವರದಿಗಳನ್ನ ಮಾಡ್ತಾರೆ. ಬಟ್ ಇಷ್ಟೆಲ್ಲ ವರದಿಗಳ ಆದ ಕೆಲ ತಿಂಗಳುಗಳಲ್ಲೇ ಅವರ ನಿಗೂಢ ಸಾವಾಗಿದೆ. ಈ ನಿಗೂಢ ಸಾವು ಯಾಕಾಯ್ತು ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ನೋಡಿ, ಯಾವಾಗ್ಲೂ dharmasthalada ಬಗ್ಗೆ ಮಾತನಾಡಿದಾಗ ಯಾರೋ ಒತ್ತಡ ಹಾಕ್ತಿದ್ದಾರೆ, ಪ್ರಭಾವ ಬೀರ್ತಾ ಇದ್ದಾರೆ, ಇನ್ಯಾರೋ ಬಂದು ಜೀವ ಬೆದರಿಕೆ ಹಾಕ್ತಿದ್ದಾರೆ, ಇಂಥ ಆರೋಪಗಳು ಕೇಳೋದಕ್ಕೆ ಸಿಗ್ತಾ ಇತ್ತು. ಬಟ್ ಇಲ್ಲಿ ವರದಿ ಪ್ರಕಟ ಆದ ಕೆಲ ತಿಂಗಳುಗಳ ಒಳಗಡೆನೆ ಈ ವರದಿ ಮಾಡಿದಂತಹ ವರದಿಗಾರ ಸತ್ ಹೋಗ್ತಾರೆ ಅಂದ್ರೆ ನಂಬೋದಕ್ಕೆ ಸಾಧ್ಯನಾ? ನಂಬಲೇಬೇಕು. ಹೇಗ್ ಸತ್ರು ಅನ್ನೋದು ಬಹುತೇಕರ ಪ್ರಶ್ನೆ. ಬಟ್ ನಾವು ವೆಬ್ಸೈಟ್ ಅನ್ನ ಸರ್ಚ್ ಮಾಡಿದಾಗ ಅಲ್ಲಿ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಒಂದು ಮಂಗಳೂರಿನ ಲಾಡ್ಜ್ ಅಲ್ಲಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸರು ಆ ಮಾಹಿತಿನ ಕೊಟ್ಟಿದ್ದಾರೆ ಅಧಿಕೃತವಾಗಿ ದಾಖಲೆಗಳಲ್ಲಿ. ಹಾಗೆ ಅದನ್ನ ನಮೂದು ಕೂಡ ಮಾಡಿದ್ದಾರೆ UDR ಅನ್ನ ತೆಗೆಸ್ ನೋಡಿದಾಗ. ಬಟ್ ಅವರ ಕುಟುಂಬಸ್ಥರು, ಅವರ ಆಪ್ತ ಬಳಗದಲ್ಲಿದ್ದವರು, ಸ್ನೇಹಿತರ ಸ್ಟೇಟ್ಮೆಂಟ್ಗಳನ್ನ ಕೂಡ ಗಮನಿಸ್ತಾ ಇದ್ವಿ. ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವ್ಯಕ್ತಿತ್ವ ಅಲ್ವೇ ಅಲ್ವಾ. ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀವಿ ನಾವು. ತುಂಬಾ ಸ್ಟ್ರಾಂಗ್ ಆಗಿದ್ದಂತಹ ವ್ಯಕ್ತಿ, ಕ್ರೈಮ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ದಿಟ್ಟ ವರದಿ ಮಾಡ್ತಾ ಇದ್ದಂತಹ ವ್ಯಕ್ತಿ. ಹಾಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅದೊಂದು ಕೊಲೆ, ಕೊಲೆಯನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನಗಳು ಆಗ್ ಹೋಗಿತ್ತು ಅನ್ನುವಂತಹ ವಿಚಾರಗಳನ್ನ ಕೂಡ ಬಹುತೇಕರು ಅವರ ಆಪ್ತ ಬಳಗದಲ್ಲಿದ್ದವರು ಇಂಥ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಇಂಥ ಆರೋಪಗಳು ಬಂದಾಗ ಸಹಜವಾಗಿ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದಾಗ ಆ ಆಯಾಮದಲ್ಲೂ ಪೊಲೀಸರು ತನಿಖೆ ಮಾಡಬೇಕಾಗಿತ್ತು. ಬಟ್ BM Rasheed ಹಿರಿಯ ಪತ್ರಕರ್ತರ ವಿಚಾರದಲ್ಲಿ ಆ ರೀತಿಯ ಆಯಾಮದಲ್ಲಿ ತನಿಖೆಗಳೇ ಆಗ್ಲಿಲ್ಲ. ಪೊಲೀಸರ ಡಿಸೈಡ್ ಮಾಡಿದ್ರು ಇದೊಂದು ಆತ್ಮಹತ್ಯೆ ಅಂತ. ಸೊ ಆತ್ಮಹತ್ಯೆ ಅನ್ನೋದಕ್ಕೆ ಅವ್ರ ಹತ್ರ ಏನಾದ್ರೂ ಸಾಕ್ಷ್ಯಗಳಿತ್ತಾ? ಅದರ ಬಗ್ಗೆ ಕೂಡ ಈ ಕ್ಷಣಕ್ಕೂ ಕ್ಲಾರಿಟಿ ಇಲ್ಲ ಈ ಪ್ರಕರಣದಲ್ಲಿ. ಹಾಗಾಗಿ ಧರ್ಮಸ್ಥಳ ಅಂದ ತಕ್ಷಣ ಈಗ ಮಾತ್ರ ಇದು ಸದ್ದು ಮಾಡ್ತಾ ಇಲ್ಲ. ಈ ಹಿಂದೆಯೂ ಕೂಡ ಧರ್ಮಸ್ಥಳದಲ್ಲಿ ಇಂತಹ ಘಟನೆಗಳು ಆಗಿರೋದು ನಿಜ ಅಂತ 2001ರಿಂದ 2005ರ ಇಸ್ವಿಯಲ್ಲೇ ಪ್ರಕಟ ಆಗುತ್ತೆ, ವರದಿ ಮಾಡ್ತಾರೆ ವರದಿಗಾರರು ಅಂತ ಅಂದ್ರೆ ಏನೋ ಆಗಿರಬಹುದು ಅನ್ನುವಂತಹ ಅನುಮಾನಗಳು ಮತ್ತಷ್ಟು ದಟ್ಟವಾಗ್ತಾ ಇದೆ. ವರದಿ ಮಾಡಿರುವಂತಹ ವರದಿಗಾರನ ನಿಗೂಢ ಸಾವು ಕೂಡ ಹತ್ತು ಹಲವು ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಗೊತ್ತಿಲ್ಲ ಯಾರ ಪ್ರಭಾವ, ಯಾರ ಒತ್ತಡ, ಯಾರ ಕೈವಾಡದಿಂದ ಇಷ್ಟೆಲ್ಲ ಬೆಳವಣಿಗೆಗಳು ಧರ್ಮಸ್ಥಳದಲ್ಲಿ ಆಗಿದೆ. If suppose ಈ ರೀತಿ ಆಗಿದ್ರೆ ದಯವಿಟ್ಟು SIT ಅಧಿಕಾರಿಗಳು ಈ ಎಲ್ಲಾ ವಿಚಾರಗಳನ್ನ ಬೆಳಕಿಗೆ ತರಬೇಕನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.